ಪ್ರಿಯ ವೀಕ್ಷಕರೇ, ಗೌರಿ ನ್ಯೂಸ್ಗೆ ಸ್ವಾಗತ. ಈಗಿನ ಹೆಡ್ಲೈನ್ಸ್. ಹಿರಿಯ ಸರ್ವೋದಯ ಸಾಮಾಜಿಕ ಕಾರ್ಯಕರ್ತರಾದ ಶಿವಾಜಿ ಕಗನಿಕರ್, ಅಡಿವಪ್ಪ ಕುಂಬಾರ್ಗಿ ಮತ್ತು ರಾಹುಲ್ ಪಾಟೀಲ್ ಅವರ ತಮ್ಮ ಕೆಲಸದ ಸ್ಥಳಕ್ಕೆ ಭೇಟಿ ನೀಡಿ ಗೋಕಾಕ್ ತಾಲೂಕಿನ ಸುಲದಾಳ್ ಗ್ರಾಮ ಪಂಚಾಯಿತಿ ಒದಗಿಸಿದ ಉದ್ಯೋಗ ಖಾತ್ರಿ ಯೋಜನೆಯ ಕಾರ್ಯಗಳನ್ನು ಪರಿಶೀಲಿಸಿದರು. ಈ ಸಂದರ್ಭದಲ್ಲಿ ಅವರ ಕೆಲಸ ನಡೆಯುತ್ತಿರುವ ಹಳಿಯಲ್ಲಿ ನಡೆದು ಪಕ್ಕದ ದೇವಾಲಯದ ಮುಂದೆ ಕುಳಿತು ಕೆಲಸಗಾರರಿಗೆ ಕೆಲಸದ ಸ್ಥಳಕ್ಕೆ ಮಾರ್ಗದರ್ಶನ ನೀಡಿದರು. ಈ ಸಂದರ್ಭದಲ್ಲಿ ಶಿವಾಜಿ ಕಗನಿಕರ್ ಅವರ ಉದ್ಯೋಗ ಖಾತ್ರಿ ಯೋಜನೆಯ ಕಾನೂನು ಮತ್ತು ಅದರ ಮೂಲಕ ನಮ್ಮದೇ ಆದ ಪ್ರಗತಿಯನ್ನು ಹೇಗೆ ಸಾಧಿಸಬಹುದು ಎಂಬುದರ ಕುರಿತು ಸಭಿಕರಿಗೆ ತಿಳಿಸಿದರು. ರಾಹುಲ್ ಪಾಟೀಲ್ ಅವರ ಉದ್ಯೋಗಿ ಮತ್ತು ಕಚೇರಿ ಕೆಲಸದಲ್ಲಿನ ಸಮಸ್ಯೆಗಳ ಬಗ್ಗೆ ಕಾರ್ಮಿಕರೊಂದಿಗೆ ಚರ್ಚಿಸಿದರು. ಅವರಿಗೆ ಏನಾದರೂ ಸಹಾಯ ಬೇಕಾದರೆ ಅವರನ್ನು ಸಂಪರ್ಕಿಸುವಂತೆ ಮನವಿ ಮಾಡಿದರು. ಅಡಿವಪ್ಪ ಕುಂಬಾರ್ಗಿ ತಂಡದ ಪದ್ಧತಿ ಮತ್ತು ಸಮನ್ವಯ ಬಗ್ಗೆ ಮಾತನಾಡಿದರು. ಆ ಸಮಯದಲ್ಲಿ ಉದ್ಯೋಗದಲ್ಲಿ ಮಹಿಳೆಯರು ಮತ್ತು ಪುರುಷರ ಸಂಖ್ಯೆ ಗಮನಾರ್ಹವಾಗಿತ್ತು. ಮುಖ್ಯವಾಗಿ ಕುರ್ಚಿಯಲ್ಲಿ ಕಷ್ಟಪಟ್ಟು ದುಡಿಯುವ ಮಹಿಳೆಯರಲ್ಲಿ ಹಿರಿಯ ಮಹಿಳೆಯರೊಂದಿಗೆ ಇವೆಂಟು ನಡೆಯಿತು. ಇದಷ್ಟು ಸುದ್ದಿ ಕೊಟ್ಟಿದ್ದು ಶಾನೂರು.
ತಿಳಿತಿಲ್ಲ? ನಿಮ್ದು ಅಜ್ಞಾನ ಇದ್ರ ನಮ್ಮ ದೇಶದಾಗಿರುವ ಅಜ್ಞಾನದನೇ ಲಾಭ ತಗೊಂಡು ಇವತ್ತು ರಾಜಕಾರಣಿಯವರು ನಮ್ಮ ಮ್ಯಾಗ ರಾಜ್ಯ ಆಳ್ತಿದ್ದಾರೆ. ಅಧಿಕಾರಿಗಳು ನಮ್ಮ ಅಜ್ಞಾನದನೇ ಒಂದು ಲಾಭ ತಗೊಂಡು ನಮ್ಗೆ ಏನೇನೋ ಅವ್ರ ಆಫೀಸ್ ಕಡೆ ಹೋದಾಗ ಏನೇನೋ ಹೇಳಿ ಕಳಿಸ್ತಾರೆ. ಅವಾಗ ಬ್ಯಾರೆ ವಿಷಯ ಸಂದರ್ಭದಾಗ ಇವತ್ತು ಮಾತಾಡಕ್ ವೇಳೆ ಇಲ್ಲ, ಬಹಳಷ್ಟು ಅದಾವ ವಿಷಯ, ತಿಳಿತಿಲ್ಲ. ಮತ್ತೊಂದ್ಸಲ ಯಾವಾಗಲೂ ಕೂಡೋಣ. ಆದ್ರೆ ಇವತ್ತು ನಮ್ಮ ರೋಜ್ಗಾರ್ ಸಂದರ್ಭದಾಗನೇ ನಾವು ಕೇಳ್ಕೊಳ್ಳೋಣ, ತಿಳ್ಕೊಳ್ಳೋಣ, ಮತ್ತ ಚಿಂತನ ಮನನ ಮಾಡಿ ನಮ್ಮ ಉದ್ಧಾರ ಯಾರು ಮಾಡ್ಕೋಬೇಕಾಗ್ಯದ? ನಾವು ಮಾಡ್ಕೋಬೇಕಾಗ್ಯದ. ಇದನ್ನ ನೀವು ಗಟ್ಟಿ ತಿಳ್ಕೊಳ್ಳಿ. ಈ ಕಾನೂನು ಬಂದಿದ್ದು ಇದು ಜನರಿಗೆ ಈ ತರದ ಲಾಭ ಆಗೋ ದೃಷ್ಟಿಯಿಂದ ಪ್ರಯತ್ನ ಮಾಡುವಾಗ ಎರಡು ಮನುಷ್ಯನಾಗ ವಿಚಾರ ಇದ್ದು, ಒಂದು ಅವ್ರದ್ದು ಹಕ್ಕದ, ಅವ್ರ ಕೆಲಸ ಮಾಡಿ ಅವ್ರ ದುಡ್ಡು ಬಂದ್ರೆ ಅವ್ರ ಮನೆಗೆ ಆಗ್ತದೆ ಅಂತ ಒಂದು. ಎರಡನೇದು ಅವ್ರದ್ದು ಏನು ಸ್ವಾಭಿಮಾನ ಅದ. ಸ್ವಾಭಿಮಾನ ಅಂತ ಅನ್ನೋ ಒಂದು ಮಾತದ ಪ್ರತಿಯೊಬ್ಬ ಮನುಷ್ಯನ ಅಂತಲೇ ಇರತ್ತದ. ಇರುವಿಗೇನು ಇರ್ತದ ಸ್ವಾಭಿಮಾನ, ಇರ್ತೈತಿ ನಿಲ್ರಿ, ಇರುವಿಗೆ ಇರ್ತದ. ಇರುವಿಗೆ ಒಂದ್ ಸ್ವಲ್ಪ ನೀವು ಇದ ಮಾಡಿ ನೋಡ್ರಿ, ಆಕೆ ಏನ್ ಆಕೆ ಪ್ರತಾಪ ಐತಿ ಅಂತ ತೋರ್ಸೇ ತೋರಿಸ್ತಾಳ, ತೋರಿಸ್ತಾಳ ಏನಿಲ್ರಿ. ನಾವೊಂದು ಮನುಷ್ಯರ, ಆದ್ರ ನಮ್ಮ ಸ್ವಾಭಿಮಾನ ಎಲ್ಲಿ ಹೋತು? ಪಂಚಾಯಿತಿ ಇದ್ರಿಗಿಂದ ನಾವ್ ಯಾರು ಹೋಗೋಲ್ಲ.